ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯ ಹಿನ್ನೆಲೆ ಬೀದರ್ನಲ್ಲಿ ಬಿಜೆಪಿ ಯುವ ಮೋರ್ಚಾದಿಂದ ಕ್ಯಾಂಡಲ್ ಮಾರ್ಚ್ ಮಾಡಿ ಸಂತಾಪ ಸೂಚಿಸಿದ್ದಾರೆ. ಕ್ಯಾಂಡಲ್ ಹಿಡಿದು ಮೆರವಣಿಗೆ ನಡೆಸಿ ಭಯೋತ್ಪಾದಕರ ವಿರುದ್ಧ ಆಕ್ರೋಶ ಕೂಗಿ ದಾಳಿಯಿಂದ ಮೃತಪಟ್ಟವರಿಗೆ ಸಂತಾಪ ಸೂಚಿಸಿದ ಬಿಜೆಪಿ ನಾಯಕರು ಉಸ್ತುವಾರಿ ಸಚಿವರ ಕಚೇರಿಯಿಂದ ಅಂಬೇಡ್ಕರ್ ವೃತ್ತದವರೆಗೆ ಮೆರವಣಿಗೆ ನಡೆಸಿದರು. ಹಿಂದೂಗಳ ಹೆಸರು ಕೇಳಿ ಹತ್ಯೆ ಮಾಡಿದ್ದು ಖಂಡನೀಯ. ಪುಲ್ವಾಮಾ ಮಾದರಿಯಲ್ಲೇ ಹತ್ಯೆಗೈದ ಉಗ್ರರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಗಿದೆ. ಪ್ರತಿಭಟನೆಯಲ್ಲಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಹಾಗೂ ಬಿಜೆಪಿ ಮುಖಂಡರು ಭಾಗಿಯಾಗಿದ್ದರು.
ಕೃತ್ಯವನ್ನು ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ, ಧರ್ಮದ ಹೆಸರನ್ನ ಕೇಳಿ, ಧರ್ಮದವ್ರು ಇದ್ದಾರೋ ಇಲ್ಲೋ ಅಂತ ಕೇಳಿ ಅವ್ರಿಗೆ ಪರೀಕ್ಷೆ ಮಾಡಿ 20 ನಿಮಿಷಗಳ ಕಾಲ ಅಮಾಯಕರ ಪ್ರಾಣವನ್ನ ತೆಗೆದಿರುವಂತ ಈ ನೀಚರು ಇವತ್ತು ಕೇವಲ ಪಾಕಿಸ್ತಾನದಿಂದ ಬಂದಂತ ಭಯೋತ್ಪಾದಕರಷ್ಟೇ ಅಲ್ಲ, ಎದುರಿಗೆ ಗೋಲಿ ಹೊಡಿತಾರೆ ಅಂದ್ರೆ ಇವ್ರು ಎಂತ ನೀಚರಿರ್ಬೋದು ಅನ್ನುವಂಥದ್ದು ಇವತ್ತು ಇಡೀ ಜಗತ್ತು, ಇವತ್ತು ಜಗತ್ತಿನ ಎಲ್ಲಾ ದೇಶಗಳು ಕೂಡ ಖಂಡನೆ ಗಂಟೆಯಲ್ಲಿ ಸ್ಥಳಕ್ಕೆ ಹೋಗಿ ಈಗಾಗಲೇ ಇಬ್ಬರು ಉಗ್ರರನ್ನ ಎನ್ಕೌಂಟರ್ ಕೂಡ ಮಾಡಿದ್ದಾರೆ. ಆದ್ರೆ ನಮ್ಮ ದೇಶದ ಗೃಹ ಮಂತ್ರಿಗೆ, ದೇಶದ ಹೆಮ್ಮೆ ಪ್ರಧಾನಿಯವರಿಗೆ ನಾವು ಮನವಿ ಮಾಡ್ತೇವೆ, ಪುಲ್ವಾಮಾ ಘಟನೆ ಆದಾಗ ಯಾವ ರೀತಿ ನಿಮ್ಮ ಕೈ ಚಳಕವನ್ನು ತೋರಿಸಿದ್ರು, ಈ ಸಲ ಪಾಕಿಸ್ತಾನವನ್ನ ಸರ್ವನಾಶ ಮಾಡೋದು ಬಿಡಬಾರ್ದು ಅನ್ನುವಂತ ಬೇಡಿಕೆಯನ್ನು ನಾವು ಇವತ್ತು ನಮ್ಮ ದೇಶದ ಪ್ರಧಾನಿ.